ಪೇಟ ತೊಡಿಸಿ, ಮಣಿಹಾರವನ್ನ ತೊಡಿಸಿ, ಸ್ಮರಣಿಕೆ ಮತ್ತು ಫಲವಸ್ತುಗಳೊಂದಿಗೆ ಗೌರವಾನ್ವಿತ ಜಿಲ್ಲಾಧಿಕಾರಿಯವರೊಂದಿಗೆ ಅವರ ಧರ್ಮಪತ್ನಿಯವರನ್ನು ಕೂಡ ಜಿಲ್ಲೆಯ ನೆನಪನ್ನ ಚಿರಕಾಲ ಅವರ ಮನಸ್ಸಿನಲ್ಲಿ ಉಳಿಸುವಂತಹ ಸುಂದರವಾದ ಮತ್ತು ಅರ್ಥಪೂರ್ಣವಾದ ಒಂದು ಸ್ಮರಣಿಕೆ. ಹೃದಯವಂತಿಕೆ ಇಲ್ಲದ ಬುದ್ಧಿವಂತಿಕೆ ಕಾಲಕಸಕ್ಕಿಂತ ಕಡೆ ಅಂತ ಎಡ್ವರ್ಡ್ ಯಂಗ್ ಎಂಬ ಬ್ರಿಟಿಷ್ ಕವಿ ಹೇಳಿದ್ದ. ಹೃದಯವಂತಿಕೆ ಮತ್ತು ಬುದ್ಧಿವಂತರು ನಮ್ಮ ಗೌರವಾನ್ವಿತ ಶ್ರೀ MULLAI MUGILAN ಸರ್ ಅವರು ಬಯಸಿದೆ. ಹಾಗೆ ಇಲ್ಲಿ ಉಪಸ್ಥಿತರಿರುವ ಬೇರೆ ಬೇರೆ ಇಲಾಖೆಗಳ ಪ್ರತಿನಿಧಿಗಳಿಗೆ ಸಂಘ ಸಂಸ್ಥೆ ಮುಕ್ತಗೊಳಿಸುತ್ತೇವೆ. ಗೌರವದೊಂದಿಗೆ ಸನ್ಮಾನಿಸುತ್ತಿದ್ದೇವೆ. ಮಕ್ಕಳು ಏರುವ ಎತ್ತರಕ್ಕೆ ತಮ್ಮನ್ನ ಏಣಿಯಾಗಿ ಇರಿಸಿಕೊಳ್ಳುವವರು ನಮ್ಮ ಹೆತ್ತವರು. ಅವರ ಅವಿರತ ಪರಿಶ್ರಮ ಮತ್ತು ಮಾರ್ಗದರ್ಶನದಿಂದ ಇದು ಸಾಧ್ಯವಾಗುತ್ತದೆ. ಆ ನಿಟ್ಟಿನಲ್ಲಿ ಗೌರವಾನ್ವಿತ ಶ್ರೀ MULLAI MUGILAN ಸರ್ ಅವರನ್ನು ಒಬ್ಬ ಸಮರ್ಥ ಅಧಿಕಾರಿಯಾಗುವಂತೆ ರೂಪಿಸಿದ ಅವರ ಪೋಷಕರನ್ನು.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ನಿಕಟಪೂರ್ವ ಜಿಲ್ಲಾಧಿಕಾರಿಗಳಾದ ಶ್ರೀಯುತ MULLAI MUGILAN MP sir ಅವರೇ, ದಕ್ಷಿಣ ಕನ್ನಡ ಜಿಲ್ಲೆಯ ಡಿಎಫ್ ಆಗಿರುವಂತಹ ಶ್ರೀಯುತ ಆಂಟೋನಿ ಮರಿಯಪ್ಪ ಸರ್ ಅವರೇ,
ವೇದಿಕೆ ಮೇಲಿರುವಂಥ ನೂತನ ಜಿಲ್ಲಾಧಿಕಾರಿಗಳು ಆತ್ಮೀಯರಾದಂಥ ದರ್ಶನ್ ಅವರೇ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ನಮ್ಮ ಕುಟುಂಬದ ಸದಸ್ಯರು ಆನಂದ್ ಅವರೇ, DFO ಅವರು ಪ್ರೊಬೇಷನ್ ಟೈಮಿಂದ ನಮಗೆ ಪರಿಚಯ. ಆವಾಗ ಬೆಳಗಾಮಲ್ಲಿ ಅವ್ರ ಪ್ರೊಬೇಷನ್ ಇದ್ದರಿಂದ ನಮಗೆ ಪರಿಚಯ. ಆಂಟನಿ ಅವರೇ, ADC ಅವರೇ, ಬಂದಿರುವಂಥ ಎಲ್ಲ corporation commissioner, PDNHA, all ACs, PDUDC, tahsildar, chief officers and Anand, ಎಲ್ಲ ಆಫೀಸರ್ಸು, ಧಾರ್ಮಿಕ ಪರಿಷತ್ತಿನ ಸದಸ್ಯರು ಬಂದಿದ್ದಾರೆ, ಡಾಕ್ಟರ್ಸ್ ಬಂದಿದ್ದೀರಿ, ರೆಡ್ ಕ್ರಾಸ್ ಅವರು ಬಂದಿದ್ದಾರೆ, ಎಲ್ಲ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಎಲ್ಲ ಇಲಾಖೆಯ ಅಧಿಕಾರಿಗಳು ಬಂದಿದ್ದೀರಿ, ಸಾರ್ವಜನಿಕ ಬಾಂಧವರು ಬಂದಿದ್ದೀರಿ. ಎಲ್ಲರಿಗೂ ಇಂಜಿನಿಯರ್ಸ್ ಎಲ್ಲ ಇದ್ದೀರಿ, KWSB ಎಲ್ಲರೂ ಇದ್ದೀರಿ. ಯಾರ್ಯಾರ ಮುಖ ಕಾಣ್ತಾ ಇದೆ ಅದನ್ನ ಹೇಳ್ತಾ ಇದ್ದೀನಿ ಯಾರು. ಸೊ ಎಲ್ಲರೂ ಕೂಡ ನಮ್ಮ ಆಫೀಸ್ನ ಎಲ್ಲರೂ ಬಂದಿದ್ದೀರಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿ ಬಂದು ಈ ಒಂದು ವೈಯಕ್ತಿಕವಾಗಿ ನಮಗೆ ಭಾರಿ ಪ್ರಾಮುಖ್ಯವಾಗಿರುವಂತ ಈ ಕ್ಷಣದಲ್ಲಿ ನಮ್ಮೊಂದಿಗೆ ನೀವು ಹಂಚ್ಕೊಂಡಿದ್ದೀರಿ. ಅದಕ್ಕೆ ಮೊಟ್ಟ ಮೊದಲನಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಒಂದು ಟೀಮ್ ಆಗಿ ಕೆಲಸ ಮಾಡಲಿಕ್ಕೆ ಮುಖ್ಯ ಕಾರಣ ಆನಂದ್. ಸಿಮಿಲರ್ಲಿ ಫಾರೆಸ್ಟ್ ಜೊತೆ ಇರುವಂತ, ಇದು ಫಾರೆಸ್ಟ್ ಮಲ್ಟಿ ಇದು ಇಶ್ಯೂಸ್ ಇರುವಂತ ಒಂದು ಜಿಲ್ಲೆಯಲ್ಲಿ it is not easy. ಯಾಕಂದ್ರೆ it's a very risky proposition. Forest ಅಲ್ಲಿ ಯಾವಾಗ ಯಾವಾಗ ಏನಾಗತ್ತೆ ಅನ್ನುವಂಥದ್ದು ಗೊತ್ತಾಗಲ್ಲ. ಸೊ ಎಲ್ಲರೂ ಕೂಡ ಅವರವ್ರದೆಲ್ಲ ಫಸ್ಟ್ ನಮ್ಮ ಅಸ್ತಿತ್ವ ಉಳಿಸ್ಕೋಬೇಕಲ್ಲ, ಅದದ್ದು ಬಾರಿ ಮುಖ್ಯವಾಗಿರುತ್ತೆ. Because ಕಾನೂನು ಆ ರೀತಿ ರೆಗ್ಯುಲೇಟ್ ಮಾಡೋದಲ್ವಾ. ಈಗ ಬೇರೆ ಬೇರೆ ಇಲಾಖೆಯಲ್ಲಿ ನೀವು ಏನಾದ್ರೂ ಒಂದನ್ನ ಕಾಪಾಡಿಸ್ಬೇಕಂದ್ರೆ, ಏನೋ ಒಂದು ಸೇವೆ ಮಾಡ್ಬೇಕಂದ್ರೆ ಅದರಿಂದ ಫಲ ಪಡ್ಕೊಳ್ಳೋರು ನಿಮ್ಮ ಪರವಾಗಿ ಬಂದು ನಿಂತ್ಕೊಳ್ಳುವಂತ ಸಾಧ್ಯತೆ ಇದೆ. ಇಲ್ಲಿ ಕಾಡು ಬಂದು ನಿಂತ್ಕೊಳ್ಳುವಂತ ಇಲ್ಲ. ಸೊ ಅದರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದು ಇಶ್ಯೂಸ್ ಇರ್ತದೆ. ಆದ್ರೂ ಅದನ್ನ we were able to balance it and bring it out. ಎಲ್ಲ ಎರಡಕ್ಕೂ ರೆಗ್ಯುಲೇಟರಿನೂ ಬ್ಯಾಲೆನ್ಸ್ ಮಾಡಬೇಕು, ಪಬ್ಲಿಕ್ ಇಂಟ್ರೆಸ್ಟ್ ಬ್ಯಾಲೆನ್ಸ್ ಮಾಡಬೇಕು, ಎರಡು ಬ್ಯಾಲೆನ್ಸ್ ಮಾಡುವಂತ ರೀತಿ. ಹಿಂದೆ ನನ್ನ ಜೊತೆ ಕೆಲಸ ಮಾಡಿರುವಂತ ಕಮಿಷನರ್ ಅನುಪಮ್ ಅಗರ್ವಾಲ್ ಇರ್ಬೋದು, ಮತ್ತೆ ನನ್ನ ಬ್ಯಾಚ್ಮೇಟ್ ಆತ್ಮೀಯರಾದಂತ ರಿಷ್ಯಂತ್ ಅವರು, SP ಆಗಿರುವಂತ ರಿಷ್ಯಂತ್ ಅವರು ಇರ್ಬೋದು, ಮತ್ತೆ ಮುಂದೆ ಕೆಲಸ ಮಾಡಿರುವಂತ ಯತೀಶ್ ಅವರು ಇರ್ಬೋದು. ಒಂದೂವರೆ ವರ್ಷ ಕಾಲ ತನಕ ಕೂಡ ಯಾವುದೇ ರೀತಿಯಲ್ಲಿ ಎಲೆಕ್ಷನ್ಸ್, ಎರಡು ಎಲೆಕ್ಷನ್ಸ್ ಮಾಡುವಾಗೆಲ್ಲ ಕೂಡ ಒಂದು ಈಗೋ ಕ್ಲಾಶ್ ಅದು ಇದು ಇಲ್ಲದೆ ಒಂದು ವಾತಾವರಣ, ಸಪೋರ್ಟ್ ಸಿಸ್ಟಮ್ ನಮ್ಗೆ ಸಿಗ್ಲಿಕ್ಕೆ ಇವರೆಲ್ಲರ ಒಂದು ವೈಯಕ್ತಿಕ ಗುಣ ಮತ್ತು ಒಟ್ಟಿಗೆ ಕೆಲಸ ಮಾಡುವಂತ ಒಂದು ಇದು ಬಾರಿ ಕಾರಣಪೂರ್ವವಾಗಿತ್ತು. ಸೊ ಅದಕ್ಕೆ ಅವರೆಲ್ಲರಿಗೂ ಕೂಡ ನಾನು ಇವತ್ತು ಈ ಕ್ಷಣದಲ್ಲಿ ನೆನಪಿಸ್ಕೊಂಡು ಧನ್ಯವಾದಗಳು ಬಯಸ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.